ಹಲೋ, ಹಾಯ್ ಎಲ್ಲರೂ.
ಹಾಯ್.
ಎದಕ್ ನಿಂತೀರಿ ಇಲ್ಲಿ?
ಮಳ್ಯಾಗ ನಿಂತೇವ್ರಿ ಗಣಪತಿ ನೋಡ್ಲಾಕ.
ಗಣಪತಿ ನೋಡಾಕ್ ನಿಂತೀರಿ?
ಹ್ಞೂ ರೀ, ಭಾಳ ಇಷ್ಟ ಆಗೈತ್ರಿ.
ನಾ ಬಾಳ ಲೇಟ್ ನಾವು.
ಏನ್ ಮಾಡುದು ಮಹಾರಾಜ ಕೆಲ ಕೆಲಸ
ಇಟ್ಟು ಮಳ್ಯಾಗ ನಿಂತೀರ ಗಣಪತಿ ನೋಡಾಕ? ಇದ ಎಲ್ಲೈತ್ ನಮ್ ಕಾಲನಿ ಗಣಪತಿ?
ಗಣಪತಿ ಬರ್ತಾರಂತ ನೋಡಾಕ.
ಇನ್ನ ಎಲ್ಲಿ ಐತಿ ನಮ್ಮ ಕಾಲನಿ ಗಣಪತಿ ಸಂಬಂಧ ಕಾಯಕತ್ತೀವ್ರಿ ನಾವು.
ಗಣಪತಿ
ನೋಡ್ರಿ, ಭಾರಿ ಭಾರಿ ಆಗೈತ್ರಿ ನಮ್ಮ ಕಾಲನಿ ಗಣಪತಿ. ತೋರಿಸ್ತೀವ್ರಿ ಬರಾಣ ರೀ.
ಏನ್ ಮಾಡುದು ಮಳಿ ಬಂದು ಮಹಾರಾಜ ಎಲ್ಲಾ ಕಡಬ ತಿಂದ ಆನಂದ ಆಗಿ ಬಾರಪ್ಪ ನೀನು.
ನೀವು ನೋಡಾಕತ್ತೀರಂತ್ರಿ.
ಎಲ್ಲಾ ನಾ ಸರಿ ಸಂಪತ್ ಇಟ್ಟಿನಿ ಓಣಿ ಒಳಗ. ಹಿಂಗ ಮಳಿ ಬರ್ತಾವ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ, ಆದ್ರೂ ಮಳಿ ಬಂದ್ರು ಬಿಡಂಗಿಲ್ಲ.
ಬಿಡಂಗಿಲ್ಲ.
ಏನ ಜೋರ್ ಮಾಡೋದು.
ಗಾಡಿ ಬಿಡಂಗ ಜಿಗಿದಾಡುದು ಈ ಸತಿ ಓಣಿ.
ತೋರಿಸ್ತೇವತ್ರಿ ನಿಮಗ ನಮ್ಮ ಓಣ್ಯಾಗ ಐತ್ರಿ. ಈಗ ಇಷ್ಟ ಮಳಿ ಒಳಗು ನಮ್ಮ ಹುಡುಗರೆಲ್ಲ ಹ್ಯಾಂಗ್ ಮಾಡ್ತಾವ ನೋಡತ್ರಿ. ಡಿಜೆ ಅಂತಾರ ಫುಲ್ ಒಂದ್ 70,000 ರೂಪಾಯಿ ಡಿಜೆ. 1 ಲಕ್ಷ, ಸಾರಿ, 1 ಲಕ್ಷ. ಹುಡುಗರು ಮಾತು ಕಡಿಮೆ.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನೆ ರೀ. ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಈಗ ಇದೆಲ್ಲ ವಿಜೃಂಭಣೆ, ಇದೆಲ್ಲ ಸಂಭ್ರಮ ನೋಡಿದ್ರೆ ನಿಮಗೆ ಗೊತ್ತಾಗಕತ್ತೈತಿ. ನಾ ಈ ಲಾಗ್ ಒಳಗೆ ಏನು ತೋರ್ಸಾಕತ್ತೇನೆ ಅನ್ನೋದು ನಿಮಗೆ ಎಲ್ಲರಿಗೂ ಗೊತ್ತಾಗಕತ್ತೈತಿ ರೀ. ಆದರೂ ಹೇಳಾಕತ್ತೇನೆ ನೋಡ್ರಿ, ಇದು ನಮ್ಮ ಕಾಲನಿ ಗಣಪತಿ ನೋಡ್ರಿ, ನಮ್ಮ ಕಾಲನಿ ಬಪ್ಪ ರೀ. ನೋಡ್ರಿ, ನಮ್ಮ ಓಣಿಯ ನಮ್ಮ ಕಾಲನಿ ಗಣಪನ ಸಂಭ್ರಮದಿಂದ ಎಷ್ಟು ವಿಜೃಂಭಣೆಯಿಂದ ನಾವು ಸ್ವಾಗತ ಮಾಡ್ಕೊಳತ್ತೀವಿ ಅಂತ ಹೇಳಿ ನಿಮಗೂ ಒಮ್ಮೆ ನನಗೆ ತೋರಿಸೋ ಆಸೆ ಆಗಿದ್ದರಿಂದ ತೋರ್ಸಾಕತ್ತೇನೆ ನೋಡ್ರಿ. ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಲ್ದನ, ಎಲ್ಲೂ ನೀವು ಬಿಡಲ್ದ ನೋಡಿ, ಕೊನೆವರೆಗೂ ನೋಡಿ ನಮಗೆ ಆಶೀರ್ವದಿಸ್ಬೇಕಂತಂದು ನಿಮ್ಮೆಲ್ಲರಿಗೆ ಕೇಳ್ಕೊಳತ್ತ ನೋಡ್ರಿ. ನಮ್ಮ ಕಾಲನಿ ಗಣಪತಿದು 1ನೇ ದಿವ್ಸದಿಂದ 7ನೇ ದಿವ್ಸದಿಂದ ತನಕ ತೋರ್ಸಾತ್ತ ನೋಡ್ರಿ. ಅವತ್ತು ಫುಲ್ ಮಳೆ ನೋಡ್ರಿ. ನೋಡ್ರಿ, ಎಲ್ಲರೂ ಛತ್ರಿ ಹಿಡ್ಕೊಂಡು ಎಲ್ಲ ಮಾಡಿ ಒಟ್ಟು ಗಣಪತಿನ ನಾವು ಸಂಭ್ರಮದಿಂದ ಸ್ವಾಗತ ಮಾಡಕ್ಕೆ ನಿಂತು ಬಿಟ್ಟೇವಿ ನೋಡ್ರಿ ನಮ್ಮ ಕಾಲನಿ ಒಳಗೆ ಗಣಪತಿ. ನೋಡ್ರಿ, ದೊಡ್ಡ ಡಿಜೆ ಗೀಜೆ ಎಲ್ಲ ಹಚ್ಚಿ ಭಾಳ ಜೋರು ಮಾಡಿದ್ದರು ರೀ. ಆದ್ರೆ ಮಳೆ ಜೋರು, ಅದು ಮಳೆನೂ ಜೋರಿತ್ತು. ಆದರೂ ಅದರೊಳಗೂ ಬಿಡ್ಲಾರ್ದನ ಲೈಟ್ ಇರಲಿಲ್ಲ, ಕರೆಂಟ ಇರಲಿಲ್ಲ ರೀ. ಹೀಗಾಗಿ ನೋಡ್ರಿ, ಎಷ್ಟು ಇದು ಇದ್ರೂ ಛತ್ರಿ ಹಿಡ್ಕೊಂಡು ನೋಡಾತ್ತೀವಿ ರೀ. ನಾ ಅಂತೂ ನಮ್ಮ ಮ್ಯಾಳಿಗೆ ಮ್ಯಾಗ ನಿಂತು ಎಲ್ಲ ವಿಡಿಯೋ ಮಾಡ್ಕೊಳತ್ತೇನೆ ನೋಡ್ರಿ. ನೋಡ್ರಿ, ಎಷ್ಟು ಇದ್ರಾಗ ಸೌಂಡ್ ಇಡ್ಬೇಕಂದ್ರೆ ನಂದು ಕಾಪಿ ರೈಟ್ ಬೀಳ್ತದೆ, ಸೌಂಡ್ ಕೊಡಕ್ಕೆ ಬರಂಗಿಲ್ಲ. ಹಿಂಗಂತ ಹೇಳಿ ನಿಮ್ಗೆ ಹಂಗೆ ತೋರ್ಸಾಕತ್ತೇನೆ ನೋಡ್ರಿ. ಇಷ್ಟು ಚಂದ ಇದ್ರಲ್ಲೇ ಖುಷಿಲೇ ಕರ್ಕೊಂಬಂದ್ರಲ್ಲ, ಅದಕ್ಕೆ ನಾವು ಮಳ್ಯಾಗನು ಎಲ್ಲರೂ ನಮ್ಮ ಕಾಲ್ನಿಯವ್ರು ಒಟ್ರು ನಿಂತು ಇಲ್ಲೆಲ್ಲ ನೋಡಕತ್ತೀವಿ ನೋಡ್ರಿ. ನೋಡ್ರಿ, ನಮ್ಮ ಎಲ್ಲರೂ ಹುಡುಗರು, ಆಮೇಲೆ ಸಣ್ಣ ಸಣ್ಣ ಹುಡುಗರೆಲ್ಲ ಸಹಿತ ಅಷ್ಟು ಖುಷಿಯಿಂದ ಇದು ಮಾಡತ್ತವ್ರಿ. ಎಲ್ಲ ದೊಡ್ಡೋರು ನೋಡ್ರಿ, ಎಲ್ಲ ಹೆಂಗೆ ಇದ್ರದಿಂದ ನಮ್ಮ ಗಣಪಪ್ಪ ಹಿಂದೆ ಅದಾನ ನೋಡ್ರಿ. ಹಿಂದೆ ಗಾಡಿ ಒಳಗೆ ಬರಾಕತ್ತಾನ. ತೋರ್ಸಿದ್ದು ಡಿಜೆ ನೋಡ್ರಿ.
ಇದು ಮುಂದುಗಡೆ ಇದ್ದಿದ್ದು ಡಿಜೆ ಲೈಟಿಂಗ್ ಎಲ್ಲ ನೀವು ನೋಡಾಕತ್ತೀರಿ. ನಮ್ಮ ಹುಡುಗರದು, ನಮ್ಮ ಯುವಕರದು ಎಲ್ಲ, ನಮ್ಮ ಕಾಲೋನಿ ಯುವಕ ಮಂಡಳಿದೆಲ್ಲ ನೀವು ಸಂಭ್ರಮ ನೋಡಾಕತ್ತೀರಿ. ಎಷ್ಟು ಇದ್ರದಿಂದ ಖುಷಿಲೇ ಇದು ಮಾಡಕತ್ತಾರ ಅಂದ್ರೆ, ಮಳೆ ಜೋರದ, ಮಳೆ ಅವ್ರಿಗೆ ಸಂಬಂಧ ಇಲ್ಲ ಅನ್ನೋ ಹಂಗೆ ಹ್ಯಾಂಗೆ ಹೊಂಟಾರ ನೋಡ್ರಿ ಎಲ್ಲರೂ ನೋಡ್ರಿ. ಮಳಿನೂ ಕಾಣಕತ್ತದ ನಿಮ್ಗೆ ಅಷ್ಟು ಇಟ್ರೊಳಗೆ ನೋಡ್ರಿ. ನಮ್ಮ ಬಪ್ಪ ಸ್ವಾಗತ ಮಾಡಕತ್ತಾರ ನೋಡ್ರಿ ನಮ್ಮ ಕಾಲೋನಿ ಒಳಗೆ. ನಿಧಾನವಾಗಿ ನೋಡ್ರಿ, ಹಂಗೆ ಬರಾಕತ್ತಾರ ನೋಡ್ರಿ. ಕರೆಂಟ್ ಇರಲಿಲ್ಲಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಆಗಿ ಸರಿಯಾಗಿ ಕಾಣಕತ್ತಿಲ್ಲ ನೋಡ್ರಿ. ಮಳೆ ಬರಾತದ ಮುಚ್ಕೊಂಡಾನ, ಆದರೂ ಕಾಣತ್ತನ. ಫೈನಲಿ ತೋರಿಸ್ತಾನ ನಿಮಗೆ. ಹಿಂದಿನ ವಿಡಿಯೋ ಒಳಗೆ ಸಾಕಷ್ಟು ತೋರ್ಸೀನಿ, ಇದು ಕಂಟಿನ್ಯೂಸ್ ಆಗಿ ತೋರ್ಸಾತನ್ರಿ. ಅದಕ್ಕೆ ಪ್ಲಾಸ್ಟಿಕ್ ಮುಚ್ಚಾರ ನೋಡ್ರಿ. ಈ ವರ್ಷ ಅಂತೂ ಫುಲ್ ಭಾರಿ ಜೋರ ಮಾಡೀವಿ ನೋಡ್ರಿ. ಪ್ರತಿ ವರ್ಷ ಮಾಡ್ತೀವಿ, ಅದ್ರೊಳಗೆ ಈ ವರ್ಷ ಅಂಕರ ಫುಲ್ ಎಂಜಾಯ್ ಮಾಡೀವಿ. ದೊಡ್ಡೋರು, ಸಣ್ಣವರು, ಮಹಿಳೆಯರು, ಹುಡುಗಿಯರು ಎಲ್ಲರೂ ನೋಡ್ರಿ, ಎಲ್ಲರೂ ಇಷ್ಟು ಖುಷಿದಿಂದ ಪಾಲ್ಗೊಂಡು ಎಲ್ಲರೂ ಇಷ್ಟು ಚಂದ ಮಾಡೀವಿ ನೋಡ್ರಿ. ನಮ್ಮ ಗಣಪ ಅಲ್ಲೇ ಕಾಣಕತ್ತ ನಿಮಗೆ ನೋಡ್ರಿ. ಇಷ್ಟು ಕರೆಂಟ್ ಒಳಗೂ ನಮ್ಮ ಯುವಕ ಮಂಡಳಿಯ ಸಂಭ್ರಮ ನೋಡ್ರಿ. ಕೈಯಾಗ ನೋಡ್ರಿ, ಇಷ್ಟು ಕರೆಂಟ್ ಇಲ್ಲ ಅಂದ್ರೂ ಅದು ಕರೆಂಟ್ ವಯರ್ ಇತ್ತಲ್ಲ, ಅವು ತಡ್ತಾವತ್ ಹೇಳಿ ಸ್ವಲ್ಪ ಹಿಂಗೆ ಎತ್ತರಿಸಿ ಹಿಡಿಯುವಾಗ ಭಯ ಆಗಾಕತ್ತಿತ್ತು ನಮಗೂ. ಹಿಂಗ್ಯಾಕೆ ಕೈಯಾಗ ಬಡ್ಗಿ ಅದು ಹಿಡ್ಕೊಂಡು ಇದು ಮಾಡತ್ತಾರ ಅಂತ ಅನ್ಕೊಳತ್ತೀವಿ. ಕಟ್ಟಿಗೆ ಐತಿ ಬಿಡು, ಏನೂ ಆಗಂಗಿಲ್ಲ ಅಂತಂದ್ರೆ, ಆದರೂ ಅಷ್ಟು ಜೋರು ಮಳೆ ಒಳಗೆ ನಾ ಕರೆಂಟ್ ಹಿಂಗೆ ವಯರ್ ಅದು ಹಿಡಿದು ಡೇಂಜರ ನೋಡ್ರಿ. ಆದರೂ ಯಾವುದೂ ಗಮನಿಸಲ್ದನ ವಯರ್ಗಳೆಲ್ಲ ಎಲ್ಲೆಲ್ಲೇ ತಡ್ತಾವತ್ ಹೇಳಿ ಬಡ್ಗಿ ತೊಗೊಂಡು ಎತ್ಕೋತೆ ಬಂದಾರ ನೋಡ್ರಿ. ಆದರೂ ನಿಮಗೆ ಒಂದು ದುರಂತ ಹೇಳ್ಬೇಕಾದ್ರೆ, ನಮ್ಮ ವಿಜಯಪುರ ಒಳಗೆ ವಿಸರ್ಜನೆ ದಿವಸ ಒಂದು ದುರಂತನ ನಡೆದು ಹೋತ್ರಿ. ಅದು ಹೇಳಕ್ಕೆ ಇಷ್ಟ ಇಲ್ಲ ಅಂದ್ರೂ ನಾ ಈ ಸಂದರ್ಭ ಒಳಗೆ ಹುಷಾರಿರ್ಬೇಕಂತ ಹೇಳಿ ಹೇಳಕತ್ತೇನೆ ನೋಡ್ರಿ. ವಿಸರ್ಜನೆ ದಿವಸ ಹಿಂಗೆ ಲೈಟ್ ವಯರ್ನ ಒಂದು ಸ್ವಲ್ಪ ಅದು ಕರೆಂಟ್ ವಯರ್ ಒಂದಿಟ್ಟು ಎತ್ತಿ ಹಿಡಿಯೊಳಗೆ ಒಬ್ಬರು ಯುವಕನ ಮರಣ ನಾವು ನೋಡಿದೀವಿ ರೀ. ಅದಕ್ಕೆ ಯಾವುದೇ ಇದು ಇದ್ರೂ ನಮ್ಮ ಇದ್ರಾಗ ನಾವು ಹುಷಾರ್ಲೆ ಮಾಡ್ಬೇಕು ರೀ. ನೋಡಿರಿ, ನಮ್ಮ ಕಾಲ್ನಿ ಒಳಗೂ ಹಂಗೆ ಎಲ್ಲ ಇದು ಮಾಡ್ಕೊತ ಬಂದಿದ್ರು, ಕರೆಂಟ್ ವಯರ್ ಎಲ್ಲ ಎತ್ತಿ ಇದು ಮಾಡ್ಕೊತ ಬಂದಿದ್ರು ತಡ್ತಾವತ್ತ. ಆದರೂ ಯಾವುದೂ ತೊಂದರೆ ಆಗದನೆ ಬಂದು ನಮ್ಮ ಗಣಪತಿ 7 ದಿವಸನ ಸಂಭ್ರಮದಿಂದ ಆಚರಿಸಿ ವಿಸರ್ಜನೆ ಮಾಡಲಾಯಿತು. ಆದರೆ ಇದು ನಮ್ಮ ವಿಜಯಪುರ ಒಳಗನ ಮಾರ್ಕೆಟ್ ಒಳಗೆ ನಡೆದ ಘಟನೆ ಆಗಲೇ ಹೇಳಿದ್ದೆ ರೀ ನಾನು. ಯಾವತ್ತೂ ಆಗಿರಲಿಲ್ಲ, ಯಾಕೋ ಈ ಸಲ ಹಿಂಗೆ ಆಗಿದ್ರಿಂದ ಸ್ವಲ್ಪ ನಮಗೆ ಒಂದು ಹಳಹಳಿ ಅದ ನೋಡ್ರಿ. ನೋಡ್ರಿ, ನಮ್ಮ ಹುಡುಗರು ಎಲ್ಲ ಹಿಂದೆ ಟ್ಯಾಕ್ಟ್ರ್ ಒಳಗೆ ಹುಡುಗರು ಇರ್ತಾವ, ನಮ್ಮ ಕಾಲೋನಿ ಹುಡುಗರ ನೋಡ್ರಿ ಎಲ್ಲರೂ ರೀ. ಅವು ಎಲ್ಲ ಹುಡುಗರು ಖುಷಿ ನೋಡ್ರಿ. ಇದೊಂದು ಗಣಪತಿ ಹಬ್ಬ ಅಂತಂದ್ರೆ ಗಂಡ್ಮಕ್ಳಿಗಾಗಲಿ ಎಲ್ಲರಿಗೂ ಒಂದು ಸಂಭ್ರಮನ ಸಂಭ್ರಮ ನೋಡ್ರಿ. ಯಾಕೆ ಹೆಣ್ಮಕ್ಳಿಗೆ ಅಂಕರ ಸಾಕಷ್ಟು ಹಬ್ಬಗಳು ಬರ್ತಾವ, ಮಾಡ್ತಾರೆ ಆಚರಣೆಗಳೆಲ್ಲ. ಇವ್ರಿಗಂಕರ ನೋಡ್ರಿ ಫೈನಲ್ ಗಣಪತಿ ನೋಡ್ರಿ, ನಮ್ಮ ಬಪ್ಪ ನೋಡ್ರಿ. ನೀವು ಒಂದು ನಮ್ಮ ಬಪ್ಪಾಗ ಲೈಕ್ ಕೊಡ್ತೀರ ಅಂತ ಅನ್ಕೊಳತ್ತೀನಿ. ಫೈನಲಿ ನಮ್ಮ ಗಣಪಪ್ಪಗ ತೋರ್ಸಕತ್ತೀನಿ ನೋಡ್ರಿ. ಬಪ್ಪ ನೋಡ್ರಿ, SBI colony ಹಾಕ್ಯಾರ ನೋಡ್ರಿ ಒಂದು ಇದು ರೀ. ಹಂಗೆ ನಿಮಗೆ ಇದು ನಡು ತೋರ್ಸಾತಿದ್ದು ನಮ್ಮ ಮಾರ್ಕೆಟ್ ಒಳಗಿನ ಗಣಪತಿ ಎಲ್ಲ ಮಾರಾಟಕ್ಕಿಟ್ಟ ಗಣಪತಿ ಒಂದು ರೌಂಡ ನೋಡ್ಕೋತ ಹೋಗೋಣ ಬರ್ರಿ. ನೋಡ್ರಿ, ನಮ್ಮ ವಿಜಯಪುರ ಒಳಗಿನ ಮಾರ್ಕೆಟ್ ಒಳಗೆ ಗಣಪತಿ ಎಲ್ಲರೂ ಹೆಂಗೆ ಒಟ್ಟು ಅದು ತೊಗೊಂಡು ಮನೆಗೆ ತೊಗೊಂಬರೋ ಸಂಬಂಧ ಪರ್ಚೇಸ್ ಮಾಡಕತ್ತಾರ ನೋಡ್ರಿ. ನೋಡ್ರಿ, ನಮ್ಮ ವಿಜಯಪುರ ಒಳಗಿನ ಮಾರ್ಕೆಟ್ ಗಣಪತಿಗಳನ್ನ ನಿಮಗೆ ನಾ ತೋರ್ಸಾಕತ್ತಿದ್ದು. ಎಲ್ಲರೂ ನೋಡ್ರಿ. ನೋಡಿ, ನಮ್ಮ ಗಣಪತಿಗಳಿಗೆ ಒಂದು ನಿಮ್ಮ ಕಡೆಯಿಂದ ಒಂದು ಲೈಕ್ ಬಯಸ್ತೀವಿ. ಲೈಕ್ ಕೊಡ್ರಿ, ಶೇರ್ ಮಾಡಿರಿ. ಹಂಗೆ ಇನ್ನೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗ್ರಿ. ನೋಡಿರಿ, ನಮ್ಮ ವಿಜಯಪುರ ಗಣಪತಿಯ ಸಾಲು ಸಾಲಾಗಿ ಎಲ್ಲ ನಿಮಗೆ ಒಂದೊಂದಾಗಿ ತೋರ್ಸಾಕತ್ತೀವಿ. ಇವೆಲ್ಲ ಮಾರಾಟಕ್ಕಿಟ್ಟಿದ್ದ ಗಣಪತಿಗಳು ರೀ. ಅದಕ್ಕೆ ಚಾಯ್ಸ್ ಮಾಡಿ ಮಾಡಿ ಎಲ್ಲರೂ ತೊಗೊಂಬರಕಂತ ಹೇಳಿ ಚಾಯ್ಸ್ ಮಾಡಕತ್ತಾರ ನೋಡ್ರಿ. ಹಂಗೆ ಒಂದು ವಿಡಿಯೋ ನಮ್ಮ ಫ್ರೆಂಡ್ ಮಾಡ್ಕೊಂಬಂದಿದ್ರು ಅಂತ ಹೇಳಿ ಅವ್ರದ್ದು ವಿಡಿಯೋ ಒಳಗನ ನಿಮಗೆ ನಾನು ತೋರ್ಸಾತಿದ್ದು.
ನಿನಗೆ ವಂದನೆ.
ಬಂದ ತಕ್ಷಣ ನಮ್ಮಲ್ಲಿ ಮಂಗಳಾರತಿ ಮಾಡ್ತಾರೆ ನೋಡ್ರಿ ಗಣಪತಿ ಸ್ಥಾಪನೆ ಆದ ನಂತರ.
ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನಕ್ಕೆ ಶಿರಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈ ಏಳು ಲೋಕದ ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನಲುಮೆ ನೋಟದ ಒಂದು ಹೊನ್ನು ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾದದ ಪಂಕದಲ್ಲಿ ಪದುಮಯನಿಸು ಎನ್ನ ಪಾದ ಸೇವೆಯೊಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಓಂ ಪದೇ ಪದೇ ನಮಸ್ಕಾರಂ ಕರೋಮಿ. ಹರ ಓಂ. ಗಂಗೆ ಚೈವ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲ ಸಿಂಧು ಸನ್ನಿಧಂ ಸ್ನಾನಾರ್ಥಂ ಕರೋಮಿ. ಹರ ಓಂ. ಚೈತನ್ಯಂ ಚಿದ್ರೂಪಕಂ ಚಿದ್ಭಸ್ಮಂ ಧಾರಯಾಮಿ. ಭಸ್ಮಾಂತೆ ವಿಶೇಷ ಪುಷ್ಪಂ ಸಮರ್ಪಯಾಮಿ. ಪುಷ್ಪಾಂತೆ ಅರ್ಘ್ಯಂ ಸಮರ್ಪಯಾಮಿ.
ಗಂಟೆ ಗಂಟೆ
ಹರ ಓಂ. ಯಜ್ಞ ಯಜ್ಞೇನ ಮಯಾ ಜಯಂತು ದೇವಾತಾನಿ ಧರ್ಮಾಣಿ ಪ್ರಥಮಾನಾಶನ್ನತೆ ಹಾತಂ ಯೇ ಮಹಿಮಾನಿ ಸತಂತಂ ಯಂತ್ರ ಪೂರ್ವಕಾಂತ ಸಂತ ದೇವಾ. ಹರಿಯ ನಮ ಓಂ ನಮಃ ಶ್ರೀ ಮಹಾಗಣಪತಿಯಾಯ ನಮಃ ಓಂ. ಧೂಪದೀಪಂ ಸಮರ್ಪಯಾಮಿ. ಓಂ ನಮಃ ಶಿವಾಯ.
ಫಸ್ಟ್ ದಿವಸ ಬಪ್ಪ ಸ್ಥಾಪನೆ ನಂತರ ಮಂಗಳಾರತಿ, ಮಹಾಮಂಗಳಾರತಿಯೊಂದಿಗೆ ಎಲ್ಲರೂ ಮಂಗಳಾರತಿ ಮಾಡ್ತೀವಿ ನೋಡಿರಿ. ನಂತರ ಎರಡನೇ ದಿವ್ಸ ನೋಡಿರಿ, ಇದು ರಂಗೋಲಿ ಸ್ಪರ್ಧೆ ಇರ್ತದೆ ನೋಡಿರಿ ನಮ್ಮ ಕಡೆ ಎಲ್ಲ. ಫಸ್ಟ್ ದಿವಸ ರಂಗೋಲಿ ಸ್ಪರ್ಧೆ ಇಟ್ಕೊಂಡಿರ್ತಾರೆ ನೋಡಿರಿ. ನಮ್ಮ ಮಹಿಳೆಯರಾತು, ಸಣ್ಣ ಮಕ್ಕಳಾತು, ಎಲ್ಲರೂ ನೋಡಿರಿ ರಂಗೋಲಿ ಬಿಡಿಸ್ಯಾರ ನೋಡಿರಿ. ನೋಡಿರಿ, ಎಷ್ಟು ಚಂದ ಚಂದನು ಎಲ್ಲ ತೋರ್ಸ್ಕೊತ ಹೊಂಟೀನಿ ನಾನು ನಿಮಗೆ. ಫಸ್ಟ್ ದಿವ್ಸ ರಂಗೋಲಿ ಸ್ಪರ್ಧೆ ಇದು. ರಂಗೋಲಿ ಸ್ಪರ್ಧೆದ್ದು ಎಲ್ಲ ರಂಗೋಲಿ ಬಿಡಿಸ್ಯಾರ ನೋಡಿರಿ. 1ರಿಂದ 7ನೇ ದಿವಸ ಎಲ್ಲನೂ ತೋರ್ಸಾತ್ತೀನಿ ರೀ. ಆಮೇಲೆ 7 ದಿವ್ಸವೂ ನಮ್ಮಲ್ಲಿ ಮಹಾಪ್ರಸಾದ ಇರ್ತೈತೆ ರೀ. 7 ಗಂಟೆದಿಂದ 9 ಗಂಟೆ ತನಕ ಮಹಾಪ್ರಸಾದ ಇರ್ತದೆ ರೀ ಸಾಯಂಕಾಲ. ಎಲ್ಲರೂ ಅಲ್ಲೇನ ಇರ್ತೀವಲ್ಲ, ಇದ್ದು ಎಲ್ಲ ಸ್ಪರ್ಧೆಗಳು ಆಯಿತು, ಗೇಮ್ಗಳಾಯಿತು, ಒಟ್ಟು ಏನೋ ಮನೋರಂಜನೆ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಪ್ರಸಾದ ಮುಗಿಸ್ಕೊಂಡು 10, 11, 12ಕ್ಕೆ ಬರ್ತೀವಿ ನೋಡಿರಿ ನಮ್ಮ ಮನೆಗೆ ಅದು. ಆಮೇಲೆ ಎರಡನೇ ದಿವ್ಸ ರೀ ಮ್ಯೂಸಿಕಲ್ ಚೇರ್, ಮಹಿಳೆಯರಿಗಾಗಿ ಮ್ಯೂಸಿಕಲ್ ಚೇರ್ ಇಟ್ಟಿದ್ದರು ರೀ. ಮ್ಯೂಸಿಕಲ್ ಚೇರ್ ಆಡತ್ತಾರ ನೋಡಿರಿ ನಮ್ಮ ಫ್ರೆಂಡ್ಸ್ ಎಲ್ಲ ರೀ ಮ್ಯೂಸಿಕಲ್ ಚೇರ್ ಆಡಕತ್ತಾರ. ಆಮೇಲೆ ಇವ್ರದಾಗಿಂದ ಮಹಿಳೆಯರ್ದಾಗಂದ ಒಟ್ರದು ನಮ್ಮ ಯುವಕ ಮಂಡಳಿ ಪುರುಷರು ಎಲ್ಲರೂ ಏನದ ರೀ ಅವ್ರು ಆಡತ್ತಾರ. ಅವ್ರದ್ದೊಂದು ಗ್ರೂಪ, ನಮ್ಮದೊಂದು ಗ್ರೂಪ, ಆಮೇಲೆ ಚಿಕ್ಕ ಮಕ್ಕಳದೊಂದು ಗ್ರೂಪ, ಆಮೇಲೆ ಮತ್ತು ಯುವಕರದೊಂದು ಗ್ರೂಪ ನೋಡಿರಿ. ಎಲ್ಲ ಕಂಬೈಂಡ್ ಇದ್ದಿದ್ದ ಒಂದು ಪೂರ್ತಿ ತೋರ್ಸಾಕತ್ತೀನಿ ನೋಡಿರಿ. ಎಲ್ಲರೂ ಆಡಿದ್ದು ನಾಲ್ಕು ಯಾಕೆ ಆರು ಗ್ರೂಪ್ ಆಗ್ತಾವೆ ನೋಡಿರಿ. ಸಣ್ಣ ಮಕ್ಳು ಹಿಡ್ಕೊಂಡು ದೊಡ್ಡವ್ರು ಹಿಡ್ಕೊಂಡು ಒಂದು ಆರು ಗ್ರೂಪ್ ಆಗ್ತಾವೆ ರೀ. ಅದ್ರೊಳಗೆಲ್ಲ ಡಿವಿಷನ್ ಮಾಡಿ ಗೇಮ್ ಮಾಡಿರ್ತೀವಿ ನೋಡಿರಿ. ಆಮೇಲೆ ಇದೊಂದು ಮಹಿಳೆಯರಿಗೆ ಆಗತ್ತೆ ಹೇಳಿ ಒಂದು ಪಿನ್ನ ಮತ್ತು ಬಳಿದೊಂದು ಗೇಮ್ ಇಟ್ಟಿದ್ದೆ ರೀ. ಅದ್ರೊಳಗೆ ನೋಡಿರಿ, ಇದು ಲೆಫ್ಟ್ ಹ್ಯಾಂಡ್ದಿಂದ ಪಿನ್ನಲ್ಲಿ ಎಷ್ಟು ಬಳೆ ಜೋಡಿಸ್ತೀವಿ ಅನ್ನೋದು ಒಂದು ಸ್ಪರ್ಧೆ ರೀ. ಆ ಸ್ಪರ್ಧೆ ಒಳಗೆಲ್ಲ ನಮ್ಮ ಮಹಿಳೆಯರು ಎಲ್ಲರೂ ಹೆಂಗೆ ಭಾಗವಹಿಸ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ಯಾರ ನೋಡ್ರಿ.
ಹಾ, 1, 2, 3, ಸ್ಟಾರ್ಟ್. ಆಯಿ, ಒಂದು ಚಪ್ಪಾಳೆ ಮಾಡ್ರಿ ಎಲ್ಲಾರು. ಚಪ್ಪಾಳೆ ಚಪ್ಪಾಳೆ ಮಾಡ್ರಿ ಆಯಿಗೆ.
ಏ, ಹೊಟ್ಟಿಗೆ ಹಚ್ಕೋಬೇಡ್ರಿ ಕೈಯ.
ಹಾ, ಚಪ್ಪಾಳೆ ಮಾಡ್ರಿ ಎಲ್ಲಾರು ಒಂದ್ಸಲ. ಹಾ, ಟೈಮ್ ಆಯ್ತು. 9, 8, 7, 6, 5, 4, 3, 2, 1, ಸ್ಟಾಪ್ ಮಾಡ್ರಿ. ಆಯಿ, ಬಂದ್ ಮಾಡ್ರಿ. ಆಯಿ, ಹೋಯ್ತು ಆಯಿ. ನೀವೇ ನೋಡಾತ್ರಿ, ನಾವು ನೋಡಿಲ್ಲ. ಹಾ, ಫಸ್ಟ್ ರಾಜಕ್ಕ, ಸೆಕೆಂಡ್ ಅವರ.
ನನ್ನ ಹೆಸರು ಸಾಕ್ಷಿ ಕಂಬಾರ್. ನಾನು ಕೋರಂಜಿ ಪಾತ್ರ ಮಾಡಿದ್ದೇನೆ. ಕಣಿ ಹೇಳ್ತೀನ್ರವ ಕಣಿ, ಕಣಿ ಹೇಳ್ತೀನ್ರವ ಕಣಿ, ಕಣಿ ಹೇಳ್ತೀನ್ರವ ಕಣಿ. ಮಧುರ ಮೀನಾಕ್ಷಿ, ಗುಡ್ಡದ ಎಲ್ಲವ ಕರಿಯದ ಎಲ್ಲವ ನನ್ನ ನಾಲಿಗೆಯ ಮೇಲೆ ಕುಳಿತು ಮರ್ಗಾಂಬಿಕಾ ತಾಯಿ ಹೇಳುತ್ತಿದ್ದ ಸತ್ಯವನ್ನು ನುಡಿದು ಹೇಳವಾ ಹೊಯ್. ಕಣಿ ಹೇಳ್ತೀನ್ರವ ಕಣಿ, ಕಣಿ ಹೇಳ್ತೀನ್ರವ ಕಣಿ. ಎಲ್ಲ ಅಕ್ಕ ತಂಗಿಯರೇ, ಎಲ್ಲ ಅಣ್ಣ ತಮ್ಮಂದಿರೇ, ನನ್ನ ಮುದ್ದು ಮಕ್ಕಳೇ, ನಮ್ಮ ಈ ವರ್ಷ ನಮ್ಮ ಓಣಿ ಸುಧಾರಣೆ ಆಗುತ್ತದೆ. ಮರ್ಗಾಂಬಿಕಾ ತಾಯಿ ನನ್ನ ನಾಲಿಗೆ ಮೇಲೆ ಕುಳಿತು ಸತ್ಯವನ್ನು ನುಡಿದು ಹೇಳುತ್ತಾಳೆ. ನಮ್ಮೆಲ್ಲರನ್ನು ಕಾಪಾಡುತ್ತಿದ್ದಾಳೆ. ಕಣಿ ಹೇಳ್ತೀನ್ರವ ಕಣಿ, ಕಣಿ ಹೇಳ್ತೀನ್ರವ ಕಣಿ. ಧನ್ಯವಾದಗಳು.
ರಾಧಾ, ಎಲ್ಲಿದ್ದೀಯಾ? ನಾನು ನಿನ್ ಸಂಬಂಧ ಲೇಟ್ ಮಾಡತ್ತೀನಿ. ಜಲ್ದಿ ಬಾ. ಇಲ್ಲಿ ನೋಡ್ತೀನಿ. ರಾಧಾ, ಎಲ್ಲಿದ್ದೀಯಾ?
ನಾನು ನಿನ್ ಸಂಬಂಧ ಲೇಟ್ ಮಾಡತ್ತೀನಿ. ಜಲ್ದಿ ಬಾ. ಇಲ್ಲಿದ್ರೆ ನಾ ಹೊರಡ್ತೀನಿ.
ಎಲ್ಲಿ ಹೋದ್ರು ಬೈಕ್ ಮ್ಯಾಗ ತಿರುಗಿದಾಗ ನಮಸ್ಕಾರ ಸರ್, ನಮಸ್ಕಾರ ಅಣ್ಣ ಅಂತಿರ್ತಾರೆ ಅವರು. ತಮಗ್ ನೋಡಿದ್ರೆ ಗೊತ್ತಾಗ್ತದ, ಅತ್ಯಂತ ಒಂದು ಸರಳ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿಗಳವರು. ಅದೇ ರೀತಿ ಸುಮಿತ್ರಾ ಜಾಧವ್ ಅವರು, ನನಗನ್ಸೋ ಮಟ್ಟಿಗೆ ಇಲ್ಲಿ ಕೂತವ್ರು ಎಲ್ಲರೂ ಅತ್ಯಂತ ಚಿರಪರಿಚಿತರಾರ ಅವರು. ಅವರು ಸಾಮಾನ್ಯವಾಗಿ ಸಾಮಾನ್ಯ ಜೊತೆ ಸಾಮಾನ್ಯವಾಗಿ ವ್ಯವಹರಿಸ್ತಕ್ಕಂತ ವ್ಯಕ್ತಿಗಳು. ಇನ್ನೊಬ್ರು ಸ್ವಪ್ನ ಕನ್ವಿಷನ್ ಅವರು, ತಮ್ಗೆ ಗೊತ್ತಿರ್ಬೋದು, ಅತ್ಯಂತ ಕಡಿಮೆ ಅವಧಿಯಲ್ಲಿ ಬಿಜೆಪಿಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡ್ರು. ಸಾಕಷ್ಟು ಜನ ಮೆಂಬರ್ ಆಗಿ ಹೋಗಿದ್ದಾರೆ ಹಿಂದ, ಆದ್ರೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಸ್ವಪ್ನ ಕನ್ವಿಷನ್ ಅವರು ಬಿಜಾಪುರ ಜಿಲ್ಲೆಯಲ್ಲಿ ಗುರುತಿಸಿಕೊಂಡ್ರೆ ಹೇಳಕ್ ಹೆಮ್ಮೆ ಪಡ್ತೀನಿ ನಾನು. ಅದೇ ರೀತಿ ರಾಜವಣ್ಣ ಜಾಧವ್ ಅವರು ಖ್ಯಾತ ಉದ್ಯಮಿಗಳು, ತಮಗೆಲ್ಲ ಗೊತ್ತಿರಬಹುದು. ಅವ್ರದ್ದು ನಮ್ಮ ಒಡನಾಟ ಸಾಕಷ್ಟು ವರ್ಷಗಳಿದೆ, ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಗಳು. ಅದು ಸುದೈವ ಹೆಂಗದ ಅಂತಂದ್ರೆ ನಮ್ದು 17 ನಂಬರ್ ವಾರ್ಡಿಂದ ಉಪಪೌರಾಗ್ಯಾರ MS ಕಲ್ಯಾಣ್ ಅವರು, ಮಹಾನಗರ ಪಾಲಿಕೆಯ 5ನೇ ವಾರ್ಡ್ನ ಸದಸ್ಯರು. ಇವತ್ತ ಅವ್ರು ಕರೆಸಿ ನಮ್ಮ ಓಣಿಯ ಸನ್ಮಾನ ಮಾಡುವುದರ ಜೊತೆಗೆ ಅವ್ರ ಮ್ಯಾಗ ಒಂದು ಹೆಚ್ಚಿನ ಜವಾಬ್ದಾರಿ ಹೇಳಕ್ ಇಷ್ಟಪಡ್ತೀವಿ ನಾವು. ತಾವು ಗಮನಿಸಿರೋ ತಾವು ಕಾರ್ಯದಿಂದ ಹಿಡಿದು ನಿಮಗೆ ವೇದಿಕೆ ಮೇಲೆ ನಡ್ಸ್ಕೊಂಡ್ ಬಂದೇವು ನಾವು. ಯಾಕಂದ್ರೆ ಇಲ್ಲಿ ವಾಸ್ತವಿಕ ಸ್ಥಿತಿ ತಮ್ಗೆ ಅರ್ಥ ಆಗ್ಲಿ ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ಅಲ್ಲಿ ನಡ್ಸ್ಕೊಂಡ್ ಬಂದೇವು ನಾವು.
ನೋಡ್ರಿ, 1ರಿಂದ 7 ದಿವ್ಸ ತನಕ ಒಂದೊಂದಾಗಿ ಕಾರ್ಯಕ್ರಮಗಳು ನಿಮ್ಗೆ ಹಂಗೆ ತೋರ್ಸ್ಕೊತ ಹೋಗ್ತೀನಿ, ನೋಡ್ಕೊತ ಹೋಗ್ರಿ. ನೋಡ್ರಿ, ನಮ್ಮ ಕಾಲೋನಿ ಒಳಗೆ ನಮ್ಮ ರಾಜಕ್ಕ ಮತ್ತು ಅವ್ರ ಮನೆಯವರು ಎಲ್ಲರೂ ಕಪಲ್ಸ್ ಡ್ಯಾನ್ಸ್ ಎಲ್ಲ ನೋಡ್ರಿ, ತೋರಿಸ್ತೀವಿ. ಇನ್ನು ಮುಂದೆ ಹಂಗೆ ತೋರ್ಸ್ಕೊತ ಹೋಗ್ತೀನಿ ರೀ. ಇನ್ನು ಐದು ಜೋಡಿ ಎಲ್ಲ ಡ್ಯಾನ್ಸ್ ಮಾಡೋರು ಅದಾರ. ಫುಲ್ ಎಂಜಾಯ್ ನೋಡ್ರಿ ನಮ್ಮ ಕಾಲೋನಿ ಒಳಗೆ. ಅದ್ರಾಗ ಈ ಸಲ ಅಂತೂ ಚಿಕ್ಕ ಮಕ್ಳು ಹಿಡ್ಕೊಂಡು ದೊಡ್ಡವ್ರು ಹಿಡ್ಕೊಂಡು ಇಷ್ಟು ಎಂಜಾಯ್ ಮಾಡಿವಲ್ಲ ಎಲ್ಲರೂ ಸೇರಿ, ಭಾಳ ಮಸ್ತ್ ಮಾಡೀವಿ ರೀ. ನೀವು ನೋಡ್ಕೊತ ಹೋಗ್ರಿ, ನೀವು ಎಂಜಾಯ್ ಮಾಡಿರಿ. ನಮ್ಮದೆಲ್ಲ ಕಾಲೋನಿ ಒಳಗಿನ ಸಂಭ್ರಮ ನೋಡಿ ನೀವು ಎಂಜಾಯ್ ಮಾಡಿರಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಇನ್ನು ಯಾರ್ಯಾರು ಇದು ಮಾಡ್ಕೊಂಡಿಲ್ಲ ಅನ್ನೋದೆಲ್ಲ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಎಲ್ಲ ರಿಲೇಷನ್ಶಿಪ್ಗಳಿಗೆಲ್ಲನೂ ನಮ್ದು ವಿಡಿಯೋ ಲಿಂಕ್ ಕಳಿಸಿ ಅವ್ರಿಗೆ ಸಬ್ಸ್ಕ್ರೈಬ್ ಆಗಕ್ಕೆ ಹೇಳ್ರಿ. ಧನ್ಯವಾದಗಳು ನಿಮಗೆ ರೀ. ನೋಡಿರಿ, ನಮ್ಮ ಹುಡುಗಿಯರು ನೋಡಿರಿ ಎಲ್ಲರೂ ಹೆಂಗೆ ಮಾಡತ್ತಾರೆ. ಈ ಕಡೆ ಹುಡುಗಿಯರು ಒಂದು ಟೀಮ, ಆಮೇಲೆ ನಮ್ದೊಂದು ಟೀಮ, ಆಮೇಲೆ ಈ ಕಡೆ ನಮ್ಮ ಯುವಕರದೊಂದು ಟೀಮ, ಗಂಡ್ಮಕ್ಳು ಎಲ್ಲರೂ ಸೇರಿ ನೋಡಿರಿ, ಎಲ್ಲರೂ ಒಂದೊಂದು ಇದರಿಂದ ಡ್ಯಾನ್ಸ್ ಎಲ್ಲರೂ ಗ್ರೂಪ್ ವೈಸ್ ಮಾಡೀವಿ ನೋಡಿರಿ. ಕಪಲ್ ಡ್ಯಾನ್ಸ್ ಅಂಕಾರ ನೋಡ್ರೆ ನೀವು ಫುಲ್ ಖುಷಿ ಪಡ್ತೀರಿ. ಪ್ರತಿ ವರ್ಷ ಯಾರೂ ಮಾಡಲ್ದವರು ಈ ಸಲ ಖುಷಿ ಖುಷಿಯಾಗಿ ಇಷ್ಟು ಚಂದ ಜೋಡಿ ಜೋಡಿ ಬಂದು ಒಂದು ಐದಾರು ಕಪಲ್ಸ್ ಡ್ಯಾನ್ಸ್ ತೋರಿಸ್ತೀವಿ.
ನೋಡ್ರಿ ನೀವು ನೋಡ್ರಿ ನಮ್ಮ ಸಂಭ್ರಮಕ್ಕೆ ನಮ್ಮ ಖುಷಿಗೆ ಮಿಗಿಲವೇ ಇಲ್ಲ ಅನ್ನೋ ಹಂಗಾಗ್ಯದ ನೋಡ್ರಿ.
ನೀವು ಎಂಜಾಯ್ ಮಾಡಿರಿ ನೋಡಿರಿ.
ಅಷ್ಟು ಖುಷಿ ಖುಷಿಯಾಗಿ ಮಾಡೀವಿ ನೋಡ್ರಿ. ಒಂದು ಒಂದಾಗಣ ಒಂದರ ನಂತರ ಒಂದರ ನಂತರ ನಿಮಗೆ ಹಂಗೆ ನೋಡ್ಕೊತ ಹೋಗ್ತೀನಿ. ನಾ ಮುಂದಿನ ಪೂಜೆದ್ದು ನಾವೆಲ್ಲ ಪೂಜೆ ಮಾಡಿದ್ದು ದಿನ ದಿನ ಮಂಗಳಾರತಿ ಮಹಾ ಮಂಗಳಾರತಿಗಳೊಂದಿಗೆನ ಹಂಗೆ ನಡ್ಬರ್ಕ ಒಂದು ಸ್ವಲ್ಪ ಎಂಜಾಯ್ ಇರ್ಲತ್ತ ಇದನ್ನು ತೋರ್ಸಾಕತ್ತೀನಿ ರೀ. ಮುಂದಿನ ಪೂಜೆದು ಎಲ್ಲ ಅದಾವು, ಅದನ್ನು ಹಂಗೆ ತೋರ್ಸ್ಕೊತ ಹೋಗ್ತೇನೆ ರೀ. ನೋಡಿರಿ ನಮ್ಮ ಗಂಡು ಮಕ್ಕಳು ಎಲ್ಲ ಎಷ್ಟು ಖುಷಿದಿಂದ ಹೆಂಗೆ ಮಾಡಕತ್ತಾರ ನೋಡ್ರಿ. ನೋಡಿರಿ ನಮ್ಮ ಹುಡುಗಿಯರು ಎಲ್ಲರೂ ನೋಡಿರಿ, ನೋಡಕತ್ರ ಕಣ್ತುಂಬಾನು ಇಷ್ಟು ಖುಷಿ ಸಂತೋಷ ವ್ಯಕ್ತ ಹೆಂಗೆ ಪಡಿಸ್ಬೇಕಪ್ಪ ಅನ್ನೋದು ಗೊತ್ತಾಗಂಗಿಲ್ಲ ನೋಡಿರಿ. ಅಷ್ಟು ಖುಷಿದಿಂದ ಮಾಡಕತ್ತೀವಿ ನೋಡಿರಿ. ಪ್ರತಿಯೊಬ್ಬರೂ ನಮ್ಮಲ್ಲಿ ನಮ್ಮ ಕಾಲನಿ ಒಳಗೆ ಒಂದು 50 ಮನೆ ಆಗ್ತಾವೆ ರೀ. 50 ಮನೆ ಆದ್ರೆ ಪ್ರತಿಯೊಬ್ಬರೂ ಅದ್ರೊಳಗೆ ಪಾಲ್ಗೊಂಡು ಎಲ್ಲರೂ ಸಹಮತದಿಂದ ಒಕ್ಕೂಟದಿಂದ ಮಾಡಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಗೊಳಿಸ್ತೀವಿ ನೋಡಿರಿ. ನಮ್ಮ ಕಾಲನಿ ಒಳಗೆ ಸಾಕಷ್ಟು ವಿಡಿಯೋ ಒಳಗೆ ಲಾಗ್ ಒಳಗೆ ತೋರಿಸಿ ನಾ ನಿಮಗೆ ನೋಡ್ಕೋತ ಬಂದೀರಿ. ನಮ್ಮ ನೋಡಿರಿ ಎಲ್ಲರೂ ಇಷ್ಟು ಎಲ್ಲ ಒಂದು ಏನೋ ಎಲ್ಲರ ಮನೆಯೊಳಗೂ ಯಾವುದೋ ಒಂದು ರೀತಿಯಿಂದ ಪ್ರಾಬ್ಲಮ್ ಇದ್ದೇ ಇರ್ತೈತಿ. ಈ ಥರ ಮಾಡೋದ್ರಿಂದ ಎಲ್ಲ ನಾವೊಂದು ಇದ್ರದಿಂದ ಮರಿಬೋದು. ಮುಂದೆ ಏನೋ ಒಂದು ಇದ್ರದಿಂದ ಸಹಕಾರದಿಂದ ಈ ಟೈಪ್ ಹೋದಿವಂದ್ರೆ ನಮಗೆ ಯಾವುದೂ ಅಡೆತಡೆಗಳು ಜಾಸ್ತಿ ಉಂಟಾಗಂಗಿಲ್ಲ ಅಂತ ಹೇಳಕ್ಕೆ ಬಯಸ್ತೇನೆ ನೋಡಿರಿ ನಾನು. ಯಾವುದೇ ಏನೇ ಇದ್ದರೂ ಮರೆತು ಎಲ್ಲರೂ ಪಾಲ್ಗೊಂಡೀವಂದ್ರೆ ಯಾವುದು ಎಲ್ಲ ಸರಾಗವಾಗಿ ಚಂದನ ನಡೀತದೆ ಚಂದಾಗಿ ಕಾರ್ಯಕ್ರಮ ನಡ್ಸಕ್ಕೆ ಸರಳ ಆಗ್ತೈತೆ ಅಂತ ಹೇಳಾತೇನೆ ನೋಡಿರಿ. ನೋಡಿರಿ ನಮ್ಮ ಗಣಪತಿದೊಂದು ಹಂಗೆ ಆಶೀರ್ವಾದ ಬೇಕಲ್ಲ ಹಂಗೆ ಅದಕ್ಕೆ ಪೂರ್ತಿ ನಮ್ಮ ಬಪ್ಪನ ಆಶೀರ್ವಾದ ಪಡ್ಕೊರಿ ನೀವು. ನಾವು ಆಶೀರ್ವಾದದೊಂದಿಗೆ ತೋರ್ಸಾಕತ್ತೀವಿ ನೋಡಿರಿ.
ಗಣಪತಿ ಹಬ್ಬ ಬಂತಪ್ಪ ಅಂದ್ರೆ ನಮಗೂ ಇಷ್ಟು ಖುಷಿ ಆಗ್ತೈತಿ.
ನಮ್ಮ ಬಪ್ಪ ನೋಡಿರಿ ಹಂಗೆ ನಡು ಎಂಜಾಯ್ದಿಂದನೂ ನಮ್ಮ ಬಪ್ಪನ ಆಶೀರ್ವಾದನೂ ಬೇಕಂತ ಹೇಳಿ ನಡು ನಿಮಗೆ ಇದೊಂದು ವಿಡಿಯೋ ತೋರ್ಸಾಕತ್ತೇನೆ ನೋಡಿರಿ ಪೂರ್ತಿ.
ಅದ್ರ ತಯಾರಿ ಒಳಗನ ಅಡ್ವಾನ್ಸ್ ಒಂದು 8 ದಿವ್ಸಗಟ್ಲೆನ ಅಡ್ವಾನ್ಸ್ ತಯಾರಿ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ತಯಾರಿ ಮಾಡಿಕೊಂಡು ಅವನ್ನ ಬರಮಾಡಿಕೊಂಡು ಇಷ್ಟು ಖುಷಿದಿಂದ ಹೇಳಿದ್ನೆಲ್ಲ ನಮ್ಮ ಕಪಲ್ಸ್ ಡ್ಯಾನ್ಸ್ ಒಮ್ಮೆ ನೀವು ನೋಡಿ ಬರ್ರಿ.
ನೋಡಿರಿ ಹೆಡೆ ಮೇಲೆ ನಿಂತ ನಮ್ಮ ನಾಗಪ್ಪ, ನಮ್ಮ SBI colony ನಾಗಪ್ಪಗ ನಾಗಪ್ಪನ ಮೇಲೆ ನಿಂತ ನೋಡಿರಿ ನಮ್ಮ ಜೋಡಿ ಡ್ಯಾನ್ಸ್ ಎಲ್ಲಗಳು ಹೆಂಗದ ನೋಡಿರಿ. ದಂಪತಿ ಡ್ಯಾನ್ಸ್ಗಳು ಎಷ್ಟು ಖುಷಿದಿಂದ ಮಾಡಾಕತ್ತಾರ ನೋಡ್ರಿ. ನಮ್ಗೆ ಇಷ್ಟು ಖುಷಿ ಆಯ್ತಲ್ರಿ ಈ ಟೈಪ್ ಹಿಂಗೆ ಮಾಡಾಕತ್ತಿದ್ದು ನಾವು ಫಸ್ಟ್ ವರ್ಷ ರೀ. ಈ ಟೈಪ್ ಎಲ್ಲರೂ ಸೇರಿ ಅಂದ್ರೆ ಇರ್ತೀವಿ, ಒಬ್ಬೊಬ್ರು ಇರ್ತೀವಿ, ಒಬ್ಬೊಬ್ರು ಇರ್ತಿರ್ಲಿಲ್ಲ. ಈ ಸಲ ಅಂತೂ ಅಷ್ಟರೂ ಸೇರಿದ್ದೀವಿ ನೋಡಿರಿ. ತಮ್ಮ ತಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡು ಜಲ್ದಿ ಬಂದು ನಮ್ಮ ಬಪ್ಪನ ಮುಂದೆ ಇಷ್ಟು ಚಂದ ಎಲ್ಲರೂ ಸಂಭ್ರಮ ಮಾಡ್ಯಾರ ನೋಡಿರಿ. ನೋಡಿರಿ ಎಲ್ಲರೂ ಪುಗಡಿ ಅಂತೀವಲ್ಲ ನಾವು, ಪುಗಡಿ ಆಡಿದ್ರು ಎಲ್ಲರೂ ನೋಡಿರಿ. ಅಷ್ಟು ದಂಪತಿಗಳು ಪುಗಡಿ ಆಡಿದ್ರಿ ನೋಡಿರಿ. ಇಷ್ಟೆಲ್ಲ ಎಂಜಾಯ್ ಮಾಡ್ತಿರ್ತಾರೆ ನೋಡಿರಿ. ನಾವು ಇಷ್ಟು ಎಂಜಾಯ್ ಮಾಡ್ತೀವಿ. ಎಷ್ಟು ಒಂದು ದಿವಸದಿಂದ 7ನೇ ದಿವ್ಸ ತನಕ ಕೊನೆ ದಿವ್ಸ ಒಳವರೆಗೂ ನಾವು ಎಲ್ಲ ಫಂಕ್ಷನ್ಗಳು ಎಲ್ಲ ಮನೋರಂಜನೆ ಕಾರ್ಯಕ್ರಮ ಮುಗಿಸಿ ಲಾಸ್ಟ್ ಪ್ರತಿ ದಿವ್ಸವೂ ಇಷ್ಟೆಲ್ಲ ಎಂಜಾಯ್ ಮಾಡೇ ಬರ್ತಿದ್ವಿ, ಹೋಗ್ತಿದ್ವಿ ನೋಡಿರಿ ಮನೆಗೆ.
ನೋಡ್ರಿ, ಎಲ್ಲ ಜೋಡಿಗಳು ಪುಗಡಿ ಆಡ್ಯಾರ, ಆಮೇಲೆ ಡ್ಯಾನ್ಸ್ ಮಾಡ್ಯಾರ. ಅದ್ರಾಗ ಎಲ್ಲರೂ ಇಷ್ಟು ಎಂಜಾಯ್ ಇವ್ರು ಮಾಡಿಲ್ಲ ಅಂತ ಅನ್ನಂಗಿಲ್ಲ ನೋಡ್ರಿ, ಎಲ್ಲರೂ ಮಾಡ್ಯಾರ ನೋಡ್ರಿ. ನೋಡ್ರಿ, ನಿಮ್ಗೆ ಎಲ್ಲರಿಗೆ ತೋರ್ಸಕತ್ತಾರ ನೋಡ್ರಿ. ನಮ್ಮ ಕಾಲನಿ ಒಂದು ಸಪ್ರೇಟ ಬರ್ತೈತ್ರಿ ಈ ಕಡೆ, ನಮ್ದು ರೈಲ್ವೆ ಸ್ಟೇಷನ್ ಹತ್ರ ಬರ್ತೈತ್ರಿ. ಯಾವುದು ಏನು ಅಡೆತಡೆಗಳು ಇಲ್ಲದನ ನಮ್ಮದು ಅಗದಿ ಶಾಂತದಿಂದ ನಡೀತದೆ ನೋಡ್ರಿ. ಆಮೇಲೆ ಇವ್ರು ಇಷ್ಟ ಉಳ್ದಿದ್ದರತ್ ಹೇಳಿ ಇವರು ನೋಡ್ರಿ, ಇವ್ರಿಗಿಷ್ಟು ಕರ್ಕೊಂಡು ಮಾಡ್ಯಾರ ರೀ. ಆಮೇಲೆ ಇನ್ನೂ ಮುಂದೆ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಜೇನಿನ ಗೂಡು ಅಂತ ಹೇಳಿ ಅಷ್ಟು ಚಂದ ಹೇಳಕ್ಕೆ ವರ್ಣನೆ ಮಾಡಕ್ಕೆ ನನಗೆ ಪದಗಳು ಸಾಲಕತ್ತಿಲ್ಲ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಎಲ್ಲರೂ ಖುಷಿ ವ್ಯಕ್ತಪಡಿಸ್ಯಾರ. ಅವ್ರು ಮಾಡಲ್ದವ್ರಿಗೆ ಎಲ್ಲಾರ್ಗಿ ಕರ್ಕೊಂಡು ಎಲ್ಲರಿಗೂ ಮಾಡ್ಸ್ಯಾರ ನೋಡ್ರಿ. ಯಾರು ಅದಾರ ಯಾರಿಗೂ ಬಿಟ್ಟಿಲ್ಲ ನೋಡ್ರಿ. ಜೋಡಿ ಜೋಡಿ ಎಲ್ಲರಿಗೂ ಕರ್ಕೊಂಡು ಅಷ್ಟು ಖುಷಿ ಖುಷಿದಿಂದ ಒಕ್ಕಡದಿಂದ ಬಪ್ಪ ಕಾರ್ಯಕ್ರಮ ಸಂಭ್ರಮದಿಂದ ಯಶಸ್ವಿಗೊಳಿಸೀವಿ ನೋಡ್ರಿ ಎಲ್ಲ ನಮ್ಮ ಕಾಲನಿ ಒಳಗಿನವರು. ಆಮೇಲೆ ನಮ್ಮ ಗುಡಿದೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿದು ಮಾಡ್ತಾರಲ್ಲ ಸ್ವಾಮಿಯವ್ರ ದಂಪತಿಗಳದು, ಅವ್ರದ್ದು ಒಂದು ಡ್ಯಾನ್ಸ್ ತೋರಿಸ್ತೀನಿ ರೀ. ಅವರು ಯಾವಾಗೂ ಮಾಡಿದ್ದಿಲ್ಲ, ಅವ್ರದ್ದು ತೋರಿಸ್ತೀನಿ ನೋಡ್ರಿ ಇದ್ರೊಳಗೆ. ನೋಡ್ರಿ, ಇವ್ರ ದಂಪತಿಗಳು ಹೇಳಬೇಕಂದ್ರೆ ವಿಶೇಷವಾಗಿ ನಮ್ಮ ಮರಗಾಂಬಿಕಾ ತಾಯಿ ಸೇವೆ ಮಾಡ್ತಾ ಇರೋ ಸ್ವಾಮೀಜಿಯವ್ರು, ಸ್ವಾಮಿಯವರು, ಆಮೇಲೆ ಅವ್ರ ಮನೆಯವ್ರು. ನಾವು ಅಣ್ಣ ವೈನಿನ ಅಂತೀವಿ ಎಲ್ಲರಿಗೂ ಅವ್ರಿಗೆ ರೀ. ನೋಡ್ರಿ, ಅವ್ರ ಸುಖ ಇಷ್ಟು ಚಂದ. ಅವ್ರ ಪಾಪ ಮಲ್ಕೊಂಡು ಅವ್ರಿಗೆ ಎಬ್ಬಿಸಿ ಕರ್ಕೊಂಬಂದಾರ ನೋಡ್ರಿ. ವೈನಿಯರಿಗೆ ಕರ್ಕೊಂಬಂದು ಅವ್ರ ಕಡೆಯಿಂದ ಮಾಡ್ಸ್ಯಾರ ನೋಡ್ರಿ. ಅಣ್ಣ ಅಂಕರ ಮೊದಲು ಫುಲ್ ಮೊದಲೇ ಖುಷಿ ರೀ ಅವರು. ಅವ್ರ ಅಂಕರ ಮಾಡಾತಿದ್ರು, ಆದ್ರೆ ಅವ್ರಿಗೂ ಕರ್ಕೊಂಬಂದು ಅಷ್ಟು ಖುಷಿದಿಂದ ಎಲ್ಲರೂ ಡ್ಯಾನ್ಸ್ ಮಾಡಿಸಿ ನೋಡ್ರಿ, ಅವರು ಪುಗುಡಿಯೊಂದಿಗೆ ಖುಷಿ ವ್ಯಕ್ತಪಡಿಸ್ಕೊಂಡು ನಮ್ಮ ಬಪ್ಪನ ಮುಂದೆ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸ್ಯಾರ ನೋಡ್ರಿ. ನೋಡ್ರಿ, ಎಲ್ಲರಿಗೂ ಇಷ್ಟು ಈ ಸಲ ನಮ್ಮ ಕಾಲನಿ ಒಳಗೆ ಬಪ್ಪನ ಸಂಭ್ರಮನೇ ಆಚರಿಸ್ತೀವಲ್ಲ, ಅಷ್ಟು ಇದರಲ್ಲೇ ಖುಷಿದಿಂದ ಪಾಲ್ಗೊಂಡು ಎಲ್ಲರೂ ಎಲ್ಲನೂ ಇಲ್ಲೇ ಪ್ರಸಾದ ಇರ್ತಿತ್ತಲ್ಲ, ಎಲ್ಲ ಮುಗಿಸ್ಕೊಂಡು ರಾತ್ರಿ ಮಟ್ಟ ಇಲ್ಲೇ ಇರ್ತಿದ್ದೀವಿ ರೀ. ಟೈಮ 12 12ರ ತನಕ ಇಲ್ಲೇ ಇರ್ತಿದ್ದೇವೆ ರೀ. ಆಮೇಲೆ ಇದನ್ನು ತೋರ್ಸಕತ್ತಿದ್ದಂದ್ರೆ ನಾವು ಗರಿಕೆ ಪೂಜೆ ಮಾಡಿದ್ದೀವಿ ರೀ. ನಮ್ಮ ಅಕ್ಕನ ಬಳಗ ವತಿಯಿಂದ ಒಂದು ಲಾಗಳು ಹೇಳಿನಾಗಲೇ.
ಒಮ್ಮೆ ಚಪಾತಿ ಮಾಡಿ ಹಿಂಗ್ ರೌಂಡ್ ಮಾಡ್ಬಿಡೋದು.
ನೀವು ನೋಡ್ರಿ, ಮೋದಕ ಎಲ್ಲ ಮನ್ಯಾಗ ತಯಾರು ಮಾಡಿಕೊಂಡು ಆಮೇಲೆ ಇತ್ತರ್ನು ನಾವು ಅಕ್ಕನ ಬಳಗ ವತಿಯಿಂದ ನಮ್ಮಲ್ಲಿ ಒಂದು ದಿವ್ಸ ಪೂಜೆ ಇಟ್ಕೊಂಡಿರ್ತೀವಲ್ಲ ನಾವು ರೀ, ಅಲ್ಲಿ ಗಣಪತಿ ಮಹಾಮಂಗಳಾರತಿ ಇಟ್ಕೊಂಡಿರ್ತೀವಲ್ಲ ರೀ, ಅದಕ್ಕಂಥೇಳಿ ಒಂದು ಐದು ಜನ ಕೂಡಿ ಒಂದು ಎಲ್ಲರಿಗೂ 50 50 ಕಡಬ ಅದು ಮಾಡ್ಕೊಂಡಿರ್ತೀವಿ ನೋಡ್ರಿ.
ಕಾಯಿನ ಬರಲ್ಲಂದ್ರೆ ಊಟಕ್ಕೆ ತುಂಬ್ತಾನ.
ಕಡಬ ಅಂದ್ರೆ ಹೇಳಿದ್ನಲ್ಲ ನಿಮಗೆ, ಮೋದಕ ರೀ. ಆಮೇಲೆ ಗರಿಕೆ ತಯಾರಿ ನೋಡ್ರಿ, ಗರಿಕೆ ಎಲ್ಲ ಹೆಂಗೆ ತಯಾರಿ ಮಾಡೀವಿ ತೋರ್ಸಾತ್ತೀವಿ ನೋಡ್ರಿ ಒಂದು ಟೈಮ್ ಇದನ್ನು.
ಪೂಜಾಯಂ ಕರಿಷ್ಯಾಮಿ.
ಓಂ ನಮಃ ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಮಂತ್ರಂ ಪುಷ್ಪಾಂಜಲಿ ಸಮರ್ಪಯಾಮಿ. ಓಂ ನಮಃ ಶಿವಮನಾದಿ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಮನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವ ಶಿವ ಶಿವಾಯ. ಶಿವ ಓಂ ಅಕ್ಷತಾನು ಧವಲಾನು ದಿವ್ಯಸ್ತ್ರ ತಂಡೋಲ ಮಿಶ್ರ ತಾನಾರ್ಪಯಾಮಿ. ಮಹಾಭಕ್ತ್ಯ ಪ್ರಸಿದ್ಧ ಪರಮೇಶ್ವರ ಶ್ರೀಲಿಂಗ ರೂಪಿಣಿ. ಓಂ ಶ್ರೀ ಸಾಂಬ ಸದಾಶಿವಾಯ ನಮಃ. ಓಂ ಅಕ್ಷತಂ ಸಮರ್ಪಯಾಮಿ. ನಿಮ್ಮ ಕೈ ಇದೆಲ್ಲ ಒಂದು ರೇಟಿಗೆ ಓದ್ಬೇಕು. ಒಂದು ಕೈ ಹಿಡಿದು, ಹಾಂ, ಒಂದು ಕೈ ಹಿಡಿದು ಅಂತ.
ನಮ್ಮ ಅಕ್ಕನ ಬಳಗದ ವತಿಯಿಂದ ನಾವು ಪೂಜೆ ಮಾಡಿದ್ದೀವಿ ನೋಡ್ರಿ, ಗರಕಿ ಪೂಜೆ, ಮೋದಕ ಪೂಜೆ ಅಂಥೇಳಿ. ನೋಡ್ರಿ, ಇವರೆಲ್ಲ ನಮ್ಮ ಹುಡುಗರು ಊಟಕ್ಕೆ ನೀಡೋರಿ, ಎಲ್ಲ ಪ್ರಸಾದ ಎಲ್ಲರಿಗೆ ನೀಡೋರ್ರಿ. ನೋಡ್ರಿ, ನಮ್ಮ ರಾಜಕ್ಕೆ ಬಜ್ಜಿ ಕರಿ ಆತ ನೋಡ್ರಿ. ನಿಮ್ಗೆ ಯಾವಾಗೂ ಎಲ್ಲ ವಿಡಿಯೋ ಒಳಗೆ ತೋರಿಸ್ತೇನೆ ರೀ. ಆಕಿ ಪಾಪ ಎಲ್ಲ ಅಡುಗೆ ಎಲ್ಲ ದಿನ 7 ದಿವ್ಸ ಪಾಪ ಆಕಿನ ಮಾಡಿದ್ದಳ್ರಿ. ಎಲ್ಲ ಅಡುಗೆಗಳೆಲ್ಲ ಸಾಯಂಕಾಲ 7 ಗಂಟೆದಿಂದ ಅಡುಗೆ ಆಕಿನ ಒಪ್ಪಿಸ್ಕೊತಿದ್ಲು. ಒಂದೊಂದು ದಿವ್ಸ ಬೇರೆದವ್ರು ಮಾಡ್ತಿರು, ಒಂದೊಂದು ದಿವ್ಸ ಏನದ ಆಕಿ ಬಜ್ಜಿ ಇವೆಲ್ಲ ಮಾಡ್ಬೇಕಾದ್ರೆ ಎಲ್ಲ ಆಕಿನೇ ಮಾಡ್ತಿದ್ದಳು ನೋಡ್ರಿ. ಹಿಂಗಾಗಿ ಆಕಿ ಒಂದು ಸ್ವಲ್ಪ ಎಲ್ಲದ್ರೊಳಗೂ ಫುಲ್ ಎಂಜಾಯ್ ಮಾಡ್ಕೊತಾನೆ ಎಲ್ಲ ಮಾಡ್ತಾಳೆ ನೋಡ್ರಿ.
ಸುನಿಲ್ ಹೇಳದಲ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಸುನಿಲ್ ಹೇಳತ್ತಲ್ಲ.
ಹೆಚ್ಚು ಲೈಕ್ ಮಾಡ್ರಿ.
Thank you ರೀ.
ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಿಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಹಿರಿದೈವವಾಗಿ ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಭಾಗ್ಯದ ಲಕ್ಷ್ಮೀ.
ಆಮೇಲೆ ಅತಿಥಿ ಸತ್ಕಾರ ಅಂಥೇಳಿ ನಮ್ಮ ಕಾಲನಿ ಒಳಗೆ ಮೇಯರ್ ಅವರು, ಉಪ ಮೇಯರ್ ಅವರು, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷರನ್ನ ಎಲ್ಲರನ್ನೂ ಕರೆಸಿ ಅವರಿಗೆಲ್ಲನೂ ಲಾಸ್ಟನ್ನು ಎಲ್ಲ ನಾವು ಒಟ್ಟರು ಎಂಜಾಯ್ ಮಾಡಿ, ಆಮೇಲೆ ಒಟ್ಟು ಮನೋರಂಜನಾ ಕಾರ್ಯಕ್ರಮಗಳ ಒನ್ ಡೇ ಹಿಡ್ಕೊಂಡು ಸಂಡೇ ತನಕ ಎಲ್ಲ ನಿಮಗೆಲ್ಲ ತೋರ್ಸಿ ನೋಡಿರಿ. ನೀವು ವಾಚ್ ಮಾಡಿದ್ದಕ್ಕೆ thank you ರೀ, thank you so much ರೀ ಎಲ್ಲರಿಗೂ. ಹಿಂಗೆ ನಮ್ಮ ಮುಂದಿನ ವಿಡಿಯೋ ವಿಸರ್ಜನೆದೊಂದು ವಿಡಿಯೋ ಬರ್ತದೆ.
ಬಪ್ಪ ವಿಸರ್ಜನೆ ಒಂದು ವಿಡಿಯೋ ಸಂಬಂಧ ಕಾಯ್ತಿರತ್ನ ಭಾವಿಸ್ಕೊಂಡು ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳ್ತೀವಿ ನೋಡಿರಿ. ನಾವು ಎಲ್ಲರೂ ಲಾಸ್ಟೆಲ್ಲ ಇಷ್ಟ ಸ್ಟೆಪ್ ಹಾಕಿ ಡ್ಯಾನ್ಸ್ ಫಂಕ್ಷನ್ಗಳು ಇದ್ದವು ರೀ. ಲಾಸ್ಟ್ನೇ ದಿವಸ, ಏಳನೇ ದಿವಸ ಡ್ಯಾನ್ಸ್ ಫಂಕ್ಷನ್ ಇದ್ದು ಎಲ್ಲ ಮುಗಿಸ್ಕೊಂಡು ಡ್ಯಾನ್ಸ್ ಮಾಡಿ ನಾವೆಲ್ಲ ಎಂಜಾಯ್ ಮಾಡಿ ಬಂದೀವಿ ನೋಡಿರಿ.